ಪೌರಕಾರ್ಮಿಕನಿಗೆ ತೆರೆದ ಅದೃಷ್ಟದ ಬಾಗಿಲು. ನಂಜನಗೂಡು ತಾಲೂಕಿನಲ್ಲಿ, ಅದರಲ್ಲೂ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಅನಕ್ಷರಸ್ಥರಿಗೆ ಒಲಿಯುತ್ತಿರುವ ಅದೃಷ್ಟ ದೇವತೆ. ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧಿಸಲು ಭಿಕ್ಷುಕನಿಗೆ ಅವಕಾಶ ಆಯಿತು. ಇದೀಗ ಪೌರಕಾರ್ಮಿಕನ ಸರದಿ. ನಂಜನಗೂಡು ತಾಲೂಕು ಕೆಂಪಸಿದ್ದನಹುಂಡಿ ಗ್ರಾಮದ ಪೌರಕಾರ್ಮಿಕ ಅವಿರೋಧವಾಗಿ ಆಯ್ಕೆ. ಗ್ರಾಮ ಪಂಚಾಯಿತಿಯ ಶೌಚಾಲಯ ಸ್ವಚ್ಛ ಮಾಡುತ್ತಿದ್ದ ಪೌರಕಾರ್ಮಿಕ ಈಗ ಅದೇ ಗ್ರಾಮ ಪಂಚಾಯಿತಿಯ ಸದಸ್ಯ. ಕೆಂಪಸಿದ್ದನಹುಂಡಿ ಗ್ರಾಮದ ಮೂರನೇ ವಾರ್ಡ್ನಿಂದ ಸ್ಪರ್ಧೆಗೆ ನಿಂತ ಪೌರಕಾರ್ಮಿಕ ನಂಜುಂಡ ಗ್ರಾಮದ ಮುಖಂಡರುಗಳೇ ಸೇರಿ ಅವಿರೋಧವಾಗಿ ಆಯ್ಕೆಗೆ ನಿರ್ಧಾರ. ಗ್ರಾಮದ ರಸ್ತೆಗಳನ್ನು ಗುಡಿಸಿ ಸ್ವಚ್ಛ ಮಾಡುತ್ತಿದ್ದ ನಂಜುಂಡ ಇದೀಗ ಅದೇ ಗ್ರಾಮ ಪಂಚಾಯಿತಿ ಸದಸ್ಯನಾಗಿರುವುದು ನಿಜಕ್ಕೂ ಅಚ್ಚರಿ ತಂದಿದೆ. ಸಾವಿರದ ನೂರ ಹತ್ತೊಂಬತ್ತು ಮತದಾರರಿರುವ ವಾರ್ಡ್ನಿಂದ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದ ಬಸವರಾಜ್ ನಾಮಪತ್ರ ಹಿಂದಕ್ಕೆ ಪಡೆಯುವಂತೆ ಮನವೊಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿದ ಗ್ರಾಮದ ಮುಖಂಡರು. ಸ್ವಂತ ನೆಲೆ ಇಲ್ಲದೆ ಗುಡಿಸಿನಲ್ಲಿ ವಾಸಿಸುತ್ತಿರುವ ಪೌರ ಕಾರ್ಮಿಕ ನಂಜುಂಡನಿಗೆ ಒಲಿಯಿತು ಅದೃಷ್ಟ ದೇವತೆ. ಒಟ್ಟಾರೆ ತಮ್ಮ ಗ್ರಾಮದಲ್ಲಿ ಕಸ ಗುಡಿಸುತ್ತಿದ್ದ ಪೌರ ಕಾರ್ಮಿಕನನ್ನ ಅವಿರೋಧವಾಗಿ ಆಯ್ಕೆ ಮಾಡಿರುವ ಗ್ರಾಮಸ್ಥರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಎಲ್ಲ ಕ್ಲೀ ಊರೊಳಗಡೆ ಎಲ್ಲ ಗುಡ್ಸೋದು, ಪಂಚಾಯತಿ ಟಾಯ್ಲೆಟ್ ಕ್ಲೀನ್ ಮಾಡೋದು ಎಲ್ಲ ಮಾಡ್ತೀವಿ ಸರ್. ಮೆಲೆ ಮೆಲೆಗಳು ಅವೆಲ್ಲ ಮೋರಿ ಸೈಡಲ್ಲಿ ಮೆಲೆಗಳಲ್ಲೆಲ್ಲ ಹೊಡಿತೀವಿ. ಅಂದರೆ ನಮ್ಗೆ ಆವಾಗಲಿಂದ ನಾವು ಇಲ್ಲಿ ಬೇರೆಯವ್ರ ಸೈಟಲ್ಲಿ ಸೈಟ್ ಇಲ್ದೇ ನಮ್ಗೆ ಮನೆಯೂ ಇಲ್ಲ ಸರ್, ಸ್ವಂತ ಸೈಟೂ ಇಲ್ಲ ಸರ್. ಅದರಿಂದ ನಾವು ಇಲ್ಲೇ ಬೇರೆಯವ್ರ ಜಾಗದಲ್ಲಿ, ಈ ಊರು ಗೌಡ್ಗಳ ಜಾಗದಲ್ಲಿ ಅವರು ಜಾಗ ಗುಡ್ಸ್ಲು ಹಾಕೊಳ್ಳೋಕೆ ಜಾಗ ಕೊಟ್ಟರು, ಅವ್ರ ಜಾಗ ಹಾಕ ಗುಡ್ಸ್ಲು ಹಾಕ್ಕೊಂಡಿದ್ದೀವಿ ಸರ್. ಆವಾಗ ಅವರು ಯಾವಾಗ ನಮ್ಗೆ ಬೇಕು, ನಾವೇನಾರು ಮಾಡ್ತೀವಿ, ನಾವೇನಾರು ಕಟ್ತೀವಿ ಅಂದಾಗ ನಾವು ಖಾಲಿ ಮಾಡಲೇಬೇಕಾಯ್ತದೆ ಸರ್. ಅಂದರೆ ನಮ್ಗೆ ಇವಾಗ ಆವಾಗ್ಲಿಂದನೂ ನಮ್ಗೆ ಸುಮಾರು ನಮ್ಮ ತಾತ ಅವಾಗ ಆವಾಗ್ಲಿಂದನೂ ನಮ್ಗೆ ಸೈಟ್ ಇಲ್ಲ ಸರ್. ನಮ್ಮ ಮನೆಯೂ ನಮ್ಮ ಸ್ವಂತ ಸೈಟ್ನೇ ನೋಡಿಲ್ಲ ಸರ್ ನಾವು. ಅದರಿಂದಾಗಿ ನಾವು ಈಗ ಸ್ವಂತ ಮನೆಯೂ ಇಲ್ಲ ಸರ್.
ಸ್ವಂತ ಮನೆಯೂ ಇಲ್ಲ. ಹ್ಞೂ ಹ್ಞೂ
ಹ್ಞೂ ಆವಾಗ ನಮ್ಮ ಮೂವತ್ತು ವರ್ಷದಿಂದ ಸರ್, ಅವಾಗ್ಲಿಂದ ಇದ್ದಾರೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ನಮ್ಮ ತಾತನ ಕಾಲದಿಂದ ಅವಾಗ್ಲಿಂದನೂ ಸೈಟ್ ಇಲ್ಲ ಸರ್, ಇಲ್ಲಿ ಜಾಗನೂ ಇಲ್ಲ.
ಹ್ಞೂ
ಅದರಿಂದಾಗಿ ನಾವು ಇವಾಗ ಓಟು ಎಲೆಕ್ಷನಲ್ಲಿ ನಿಂತು ನಮಗೆ ಈ ಊರಲ್ಲಿ ಅವರಿದ್ದುವಾಗಿ ಆಯ್ಕೆ ಮಾಡಿದ್ರು ಸರ್.
ಅವಿರೋಧವಾಗಿ ಆಯ್ಕೆ.
ಈ ಊರು ಗೌಡ್ಗಳೆಲ್ಲ ಅಂದ್ರೆ ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ನಮಗೆ ತುಂಬ ಎಲ್ಪ್ ಮಾಡಿ ಅವರು ಅವರೇ ನಮ್ಮನ್ನ ಇದು ಮಾಡಿ ಆಯ್ಕೆ ಮಾಡಿಕೊಂಡಿದ್ದಾರೆ.
ಎಷ್ಟು ಕುಟುಂಬ ಇದ್ದೀರಿ?
ಇಲ್ಲಿ ನಾಲ್ಕು.
ನಾಲ್ಕು ಕುಟುಂಬ ಇದ್ದೀರ.
ಹ್ಞೂ
ಈಗ ಏನು ನಿಮ್ಮ ನಿರ್ಧಾರ ಏನು, ಮುಂದಿನ ನಿರ್ಧಾರ ಏನು?
ಅಂದರೆ ನಮ್ಮ ನಿರ್ಧಾರ ಸರ್, ಮುಂದೆ ನಮ್ಮ ಇಷ್ಟ. ಈಗ ಎಲ್ಲ ಈ ಇದರಲ್ಲಿ ಚುನಾವಣೆಯಲ್ಲಿ ನಿಲ್ಲಿಸಿ ನಮ್ಮನ್ನ ಗೆಲ್ಲಿಸಿ ಆಯ್ಕೆ ಮಾಡಿ ನಿಲ್ಲಿಸಿದ್ದಾರೆ. ಈ ಊರು ಗೌಡ್ಗಳೆಲ್ಲ ನಮ್ಮನ್ನ ಸಪೋರ್ಟ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ ಸರ್. ಅವ್ರಿಗೆ ತುಂಬ ಧನ್ಯವಾದ.